ಭಜನಾ ಪದ. ಚಂದಾಗೊಡಿಯೋ ಗಾಡಿ, ಅಡ್ಡ ಸೆಟಿ ಬ್ಯಾಡ ಅಡ್ನ್ಯಾಡಿ. ಜೀವನ ಎಂಬುವುದು ಒಂದು ಚಲನ ಇದ್ದಂಗ ಗಾಡಿ. ಜೀವನ ಎಂಬುವುದು ಒಂದು ಚಲನ ಇದ್ದಂಗ ಗಾಡಿ. ಚಂದಾಗೊಡಿಯೋ ಗಾಡಿ, ಅಡ್ಡ ಸೆಟಿ ಬ್ಯಾಡ ಅಡ್ನ್ಯಾಡಿ. ಜೀವನ ಎಂಬುವುದು ಒಂದು ಚಲನ ಇದ್ದಂಗ ಗಾಡಿ. ಸಂಸಾರ ಎಂಬುದು ಸಂಚಾರದ ಗಾಡಿ, ಮರಿ ಬ್ಯಾಡ ನಿಧಾನಕ ಹೋಡಿ. ತಂದೆ ತಾಯಿ ಸೇವೆಯ ಮಾಡಿ, ಕಡಿಮೆ ಮಾಡ್ಕೊ ಕರ್ಮದ ಕೋಡಿ. ಸಂಸಾರ ಎಂಬುದು ಸಂಚಾರದ ಗಾಡಿ, ಮರಿ ಬ್ಯಾಡ ನಿಧಾನಕ ಹೋಡಿ. ತಂದೆ ತಾಯಿ ಸೇವೆಯ ಮಾಡಿ, ಕಡಿಮೆ ಮಾಡ್ಕೊ ಕರ್ಮದ ಕೋಡಿ. ಹೆಂಡತಿ ಸೆರಗ ನೋಡಿ, ಹೋಗ್ಬೇಡ ತಂದೆ ತಾಯಿನ ದೂಡಿ. ಹೊಟ್ಟೆ ಜೋಪಾನ ಮಾಡಿ, ಹಡದಾಳ ಒಂಬತ್ ತಿಂಗಳ ಕೂಡಿ. ಹೊಟ್ಟೆ ಜೋಪಾನ ಮಾಡಿ, ಹಡದಾಳ ಒಂಬತ್ ತಿಂಗಳ ಕೂಡಿ. ಚಂದಾಗೊಡಿಯೋ ಗಾಡಿ, ಅಡ್ಡ ಸೆಟಿ ಬ್ಯಾಡ ಅಡ್ನ್ಯಾಡಿ. ಜೀವನ ಎಂಬುವುದು ಒಂದು ಚಲನ ಇದ್ದಂಗ ಗಾಡಿ. ಮೋಹದವಳ ಮಾತ್ ಕೇಳಿ ಕೆಟ್ಟಿ, ಬಡಿದೆಲ್ಲ ತಂದೆ ತಾಯಿನ ಕಟ್ಟಿ. ನಾಳೆ ನಿನಗೊಂದ ಗಂಡು ಮಗ ಹುಟ್ಟಿ, ಸತ್ತ ಹೊಕ್ಕಿಲೆ ಸಿಗದಂಗ ರೊಟ್ಟಿ. ಮೋಹದವಳ ಮಾತ್ ಕೇಳಿ ಕೆಟ್ಟಿ, ಬಡಿದೆಲ್ಲ ತಂದೆ ತಾಯಿನ ಕಟ್ಟಿ. ನಾಳೆ ನಿನಗೊಂದ ಗಂಡು ಮಗ ಹುಟ್ಟಿ, ಸತ್ತ ಹೊಕ್ಕಿಲೆ ಸಿಗದಂಗ ರೊಟ್ಟಿ. ಹೊಡಿತಾನ ಬಾರ್ಕೋಡಿ ತಾನ ಬಾರ್ಕೋಲ ಕಟ್ಟಿ, ಶಿವನ ತಾನ ಕೈ ತಟ್ಟಿ. ಹಾಳಾಗ್ ಹೋಗಿ ಬಿಟ್ಟಿ, ಹರಿಯದ ಮಬ್ಬಿನಾಗ ಕೆಟ್ಟಿ. ಹಾಳಾಗ್ ಹೋಗಿ ಬಿಟ್ಟಿ, ಹರಿಯದ ಮಬ್ಬಿನಾಗ ಕೆಟ್ಟಿ. ಚಂದಾಗೊಡಿಯೋ ಗಾಡಿ, ಅಡ್ಡ ಶತಿ ಬ್ಯಾಡ ಅಡ್ನ್ಯಾಡಿ. ಜೀವನ ಎಂಬುವುದು ಒಂದು ಚಲನ ಇದ್ದಂಗ ಗಾಡಿ. ಜೀವನ ಎಂಬುವುದು ಒಂದು ಚಲನ ಇದ್ದಂಗ ಗಾಡಿ. ಹೊಸ ರೀತಿ ಗ್ರಾಮದ ಪೈಕಿ ಗುರು ಗುತಲೀಶನ ಕೀರ್ತಿ. ಕವನ ಬರದಾನ ಹರಿದಂಗ ಹಕ್ಕಿ, ಸವಾಲ್ ಕೇಳಿದ್ರ ಸರ್ವನಾಶ ಆಕಿ. ಹೊಸ ರೀತಿ ಗ್ರಾಮದ ಪೈಕಿ ಗುರು ಗುತಲೀಶನ ಕೀರ್ತಿ. ಕವನ ಬರದಾನ ಹರಿದಂಗ ಹಕ್ಕಿ, ಸವಾಲ್ ಕೇಳಿದ್ರ ಸರ್ವನಾಶ ಆಕಿ. ಹೆಂಡತಿ ಸೆರಗ ನೋಡಿ, ಹೋಗ್ಬೇಡ ತಂದೆ ತಾಯಿನ ದೂಡಿ.
ಹೊಟ್ಯಾಗ್ ಜೋಪಾನ ಮಾಡಿ ಹಡದಾಳ ಒಂಬತ್ ತಿಂಗಳ ಕೂಡಿ. ಹೊಟ್ಯಾಗ್ ಜೋಪಾನ ಮಾಡಿ ಹಡದಾಳ ಒಂಬತ್ ತಿಂಗಳ ಕೂಡಿ. ಚಂದಾಗೊಡಿಯೋ ಗಾಡಿ, ಅಡ್ಡ ಸೆಟಿ ಬ್ಯಾಡ ಅಡ್ನ್ಯಾಡಿ. ಜೀವನ ಎಂಬುವುದು ಒಂದು ಚಲನ ಇದ್ದಂಗ ಗಾಡಿ. ಚಂದಾಗೊಡಿಯೋ ಗಾಡಿ, ಚಂದಾಗೊಡಿಯೋ ಗಾಡಿ, ಅಡ್ಡ ಸೆಟಿ ಬ್ಯಾಡ ಅಡ್ನ್ಯಾಡಿ. ಜೀವನ ಎಂಬುವುದು ಒಂದು ಚಲನ ಇದ್ದಂಗ ಗಾಡಿ. ಜೀವನ ಎಂಬುವುದು ಒಂದು ಚಲನ ಇದ್ದಂಗ ಗಾಡಿ. ಈ ಒಂದು ಹಾಡು ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.